ಇದನ್ನೇ ಕೇಳ್ತಾ ಇರೋದು. ನನಗಾಗಿರೋ ನೋವಿನ ವಿರುದ್ಧನೇ ನಾನು ಮಾತಾಡಿಲ್ಲ.
ಹ್ಮ್.
ನನಗೆ ನಾನು ಅತ್ಯಂತ ಅವ್ರು ತಗೊಂಡಂತ ತೀರ್ಮಾನಗಳಲ್ಲಿ ನಾನು ತುಂಬಾ ಕಣ್ಣೀರ್ ಹಾಗಿದ್ರು ನಾನು ಮಾತಾಡಿಲ್ಲ.
ನೋಡಿ, ನೀವು ಇಬ್ರು ಎಲ್ಲೆಲ್ಲೋ ಮಾತಾಡ್ತಾ ಇದ್ದೀರಾ,
ನಾನ್ ಕೇಳ್ತಾ ಇರೋದು ಇಷ್ಟೇ.
ಎಲ್ಲೆಲ್ಲೋ ಮಾತಾಡ್ತಾ ಇದ್ದೀರಾ ಇಬ್ರು. ದಯವಿಟ್ಟು ಹೇಳ್ತೀನಿ, CCTV ಬಗ್ಗೆ ಮಾತ್ರ ಮಾತಾಡಿ ಇವತ್ತು.
ನಾನ್
ಯಾಕಂದ್ರೆ ಅದನ್ನ ಬಂದ್ಬಿಟ್ಟು ನಮ್ದು ಒಂದು ಕಥೆ ಹೇಳ್ತಾ ಇದ್ರಲ್ಲ.
CCTV ಬಗ್ಗೆ ನಾನು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಿದ್ದೀನಿ. ನಾನು ಇಲ್ಲಿ ಮಾತಾಡ್ಬೇಕಾಗಿರುವಂತ ಅವಶ್ಯಕತೆ ನನಗಿಲ್ಲ. ಈ CCTVಯ ಈ ಫೋಟೋ ಪರವಾಗಿ, ಈ ಫೋಟೋ ವಿರುದ್ಧ ನಾನು ಎಲ್ಲೂ ಮಾತಾಡಿಲ್ಲ ಮಾಧ್ಯಮದಲ್ಲಿ.
ಮತ್ತೆ ಅವರಿಗೆ ಸತ್ಯ, ನಮ್ಮ ಸತ್ಯ, ನಮ್ಮ ಸತ್ಯಗಳು ಹೇಳಕ್ ಹೇಳಿ ಅವ್ರಿಗೆ ಏನ್ ಮಾಡ್ದೆ ಕೇಳಿ ಹೇಳಿ, ಅವರೇ ಬಾಯ್ಬಿಟ್ಟು ಹೇಳ್ಬಿಡ್ಲಿ,
ಸತ್ಯಗಳು ನನ್ನಲ್ಲಿ ಲಕ್ಷ ಇದಾವೆ, ನನಗಾಗಿರುವಂತ ನೋವುಗಳು ಲಕ್ಷ ಇದಾವೆ.
ಹೇಳಕ್ ಹೇಳಿ ಅದನ್ನ. ಎಲ್ಲರ ಹತ್ರನೂ ಸತ್ಯಗಳಿರುತ್ತೆ.
ಮಾಧ್ಯಮದಲ್ಲಿ ನಾನು ಮನರಂಜನೆ ಆಗೋದಿಲ್ಲ.
ಅಂದ್ರೆ
ನನ್ನ ಬದುಕು ಈ ರೀತಿ ಮನರಂಜನೆ ಆಗೋದು ನನಗೆ ಇಷ್ಟ ಇಲ್ಲ.
ಈಗ ಅವ್ರು ನನ್ನ ಎದುರಿಸ್ತಾ ಇದಾರ ಕೇಳಿ, ನನ್ನ ಎದುರಿಸ್ತಾ ಇದಾರ?
ನಿಮಗೆ ದಯವಿಟ್ಟು ಕಾಳಜಿ ಇದ್ದರೆ ನನ್ನ ವಿಚಾರಗಳನ್ನ ಏನಂದ್ರೆ,
ಹಾ, ಏನ್ ಮಾಡ್ಬೇಕು ಹೇಳಿ? ಕಾಳಜಿದ್ರೆ ಅದನ್ನು ಮಾಡುವ ಹೇಳಿ. ಕಾಳಜಿದ್ರೆ ಏನ್ ಮಾಡ್ಬೇಕು ಹೇಳಿ, ಅದನ್ನು ಮಾಡ್ತಾರೆ.
ನಾನು ಯಾರ ವಿರುದ್ಧನೂ ಮಾತಾಡಿಲ್ಲ.
ಸ್ಟ್ರೇಟ್ ಆಗಿ ಹೇಳಿ.
ದಯವಿಟ್ಟು ನೀವು ನನ್ನ ವಿರುದ್ಧ ಮಾತಾಡೋದನ್ನ ಬಿಟ್ಬಿಡಿ.
ಏನ್ರಿ ಪಾಯಿಂಟ್ಗೆ ಬರಲ್ವ? CCTV ಕತೆ ಹೇಳ್ತಾ ಇದಾರೆ ಚಾನೆಲ್ಗಳಲ್ಲಿ, ಅದಕ್ಕೆ ಉತ್ತರ ಕೊಡಿ ಅಂದ್ರೆ ನೀವು ಅದು ಮಾತಾಡಕ್ ತಯಾರಿಲ್ಲ, ಬಾಕಿದೆಲ್ಲ ಮಾತಾಡ್ತೀರಾ.
ಏನು ಯಾರ ಕತೆ ಹೇಳ್ತಿರೋದು? ಯಾರು ಹೇಳ್ತಿದಾರೋ ಅವ್ರನ್ನ ಕೇಳಿ. ನಾನ್ ಹೇಳದ್ನಾ?
ಹೇಳ್ಬೇಕಲ್ವಾ, ಇದಲ್ಲ ಹಂಗೆಲ್ಲ ನಡೆದಿತ್ತು ಅಂತ, ಹಂಗೆಲ್ಲ ನಡೆದಿದ್ದು ಅಂತ ಹೇಳ್ಬೇಕಲ್ವಾ ನೀವು?
ನಾನ್ ಹೇಳಿದಿನ ಕತೆನ?
ನೀವು ಅದನ್ನ ಹೇಳಕ್ ತಯಾರಿಲ್ಲ, ನಿಮ್ ಸತ್ಯ ಕೇಳ್ತೀರಾ.
ಏನ್ ಹಂಗಲ್ಲ ನಡೆದಿದ್ದು?
ಆಮೇಲೆ ನನ್ನ ಹತ್ರನೂ ಲಕ್ಷ ಸತ್ಯಗಳಿದೆ ಅಂತ ಹೇಳ್ತೀರಾ.
ಏನ್ ಹಂಗಲ್ಲ ನಡೆದಿದ್ದು? ಅಮ್ಮ, ಅವ್ರ ಆತ್ಮಸಾಕ್ಷಿಗ್ ಗೊತ್ತು,
ಸುಳ್ಳು ಹೇಳ್ಬಾರ್ದು. ಮತ್ ನೋಡಿ ಬಿಡಿ ಹಂಗಾರೆ, ಶ್ರುತಿ ಅವರ ಆತ್ಮಸಾಕ್ಷಿಗೆ ಗೊತ್ತಿದೆ ವಿಷಯ ಇದು, ಬಿಟ್ಬಿಡಿ ಹಂಗಾರೆ.
ಅವ್ರ ಆತ್ಮಸಾಕ್ಷಿಗ್ ಗೊತ್ತು. ಏನ್
ಶ್ರುತಿ ಅವರೇ, ನಿಮಗೂ ಆತ್ಮಸಾಕ್ಷಿ ಗೊತ್ತಿದೆ, ಇಟ್ಕೊಂಡ್ಬಿಡಿ ನೀವು.
ಯಾಕೆ ಹೇಳಿ?
ನಾನು ಹೇಳೋದ್ ಬೇಡ, ನೀವು ಹೇಳೋದ್ ಬೇಡ.
ಅದೇ ನನ್ನ ಅದೇ ಆತ್ಮಸಾಕ್ಷಿ ಇಟ್ಕೊಂಡೇ ಹೇಳ್ತಾ ಇದ್ದೀನಿ. ನಾನು ನನ್ನ ಮಗಳಿಗೆ ಎಷ್ಟು ದಿನ ಭಯದಿಂದ ಕಳೆದಿದ್ವಿ ಅನ್ನೋದು ನಮಗ್ ಗೊತ್ತು.
ನೋಡಿ, ಅದು ನೋಡಿ ಅಪ್ the core ನೋಡಿ ಬಿಡಿ ಇದನ್ನ.
ಆತ್ಮಸಾಕ್ಷಿ ಎಲ್ರಿಗೂ ಅವ್ರ ಆತ್ಮಸಾಕ್ಷಿ ಗೊತ್ತು. ನಾನ್ ಎಲ್ಲೂ ಚಕಾರ ಇತ್ತಿಲ್ಲ. ನಾನ್ ಎಷ್ಟು ನೋವಾದ್ರೂ ನಾನು ಎಲ್ಲೂ ನಿಮ್ಗಳ ವಿರುದ್ಧ ನಾನು ಎಲ್ಲೂ ಮಾತಾಡಿಲ್ಲ. ನಾನ್ ಯಾಕೆ ಮಾತಾಡ್ಲಿ?
ನಾನೂ ಮಾತಾಡಿಲ್ಲ ನಿಮ್ ವಿರುದ್ಧ ಮಾಡುವಂತ ಅವಶ್ಯಕತೆ ನನಗೂ ಇಲ್ಲ.
ನನ್ನ ಆತ್ಮಸಾಕ್ಷಿಗೆ ಗೊತ್ತಿದೆ ಅಷ್ಟೇ.
ನನ್ನ ನಿಮ್ ವಿರುದ್ಧ ಮಾಡುವಂತ ನನಗೆ ಅವಶ್ಯಕತೆನೇ ಇಲ್ಲ ನನಗೆ.
ನೋಡಿ, ನಾವು ನಾಗರಿಕವಾಗಿ ದೂರ.
ಯಾವತ್ ದೂರ ಆದ್ವಿ? ವರ್ಷ ಆಯ್ತು ಆತನಿಂದ ಸಂಪರ್ಕ ಕಳ್ಕೊಂಡು ಅಂದ್ರಿ, ವರ್ಷ ಆಯ್ತಾ? ನಿಜ ಹೇಳಿ, ಯಾವತ್ ನಿಮ್ ಮನೆಗೆ ಬಂದಿದ್ದೆ? ಯಾವತ್ ನಾವಿಬ್ರು ಸಂಪರ್ಕ ಮಾಡಿದ್ವಿ? DNA test ಹೋಗೋಣ? I am ready to go to DNA test for that date. ವರ್ಷ ಆಯ್ತು ಆತನಿಂದ ನಾನು ಸಂಪರ್ಕ ಕಳ್ಕೊಂಡು ಅಂತ ಹೇಳಿದ್ರಿ. ಎಷ್ಟು ವರ್ಷ ಆಯ್ತು ಅಂತ DNA test ಹೋಗೋಣ? ಹಲೋ, ಎಷ್ಟು ವರ್ಷ ಆಯ್ತು ನಾವು ಸಂಪರ್ಕ? ಅವ್ರು ಆತನ ಸಂಬಂಧನೇ ಇಲ್ಲ, ನಾನು ಕಡ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿದಾನೆ. ಆಯ್ತು, ಎಲ್ಲ ಪ್ರಯೋಗಗಳಿಗೆ ಹೋಗೋಣ, ಎಷ್ಟು ದಿನ ಆಯ್ತು ಅಂತ. ಜೂನ್ 3ನೇ ತಾರೀಕು ನಾನೇ ಅವ್ರ ಮನೆಗೆ ಹೋಗಿ ವಿಶ್ ಮಾಡಿ ಬಂದಿನಮ್ಮ. ಮೇ 23ನೇ ತಾರೀಕು ಅವ್ರ ಮನೆಗೆ ಹೋಗಿದ್ದೀನಮ್ಮ. ಅವ್ರ ಮನೆ 2 ಅವರ್ಸ್ ಇದ್ದು ಬಂದಿದ್ದೀನಮ್ಮ. ಇನ್ನು ಮಿಕ್ಕಿ ವಿಷಯ ಹೇಳಕ್ಕಾಗಲ್ಲ ಚಾನಲ್ಗಳಲ್ಲಿ. ವರ್ಷಗಟ್ಲೆ ಆಯ್ತು ಅವ್ನು ನೋಡಿಲ್ಲ ಅಂತಾರೆ. ಯಾಕೆ ಸುಳ್ಳು ಹೇಳ್ತೀರಿ? ನಿಮ್ ಬಗ್ಗೆ ನಾನು ಒಂದು ಸಣ್ಣ ಏಕವಚನ ಕೂಡ ಬಳಸ್ತಲೇ ಗೌರವ ಕೊಟ್ಟು ಮಾತಾಡ್ತಾ ಇದೀನಿ. ವೈಯಕ್ತಿಕ ವಿಷಯ ಇಟ್ಕೊಂಡ್ ಬಂದ್ಬಿಟ್ಟು ನೀವು ರಂಪ ಮಾಡ್ತಾ ಇದೀರಿ ಚಾನಲ್ಗಳಲ್ಲಿ. ನಿಮ್ಗೆ ಕೆಟ್ಟ ಹೆಸರು ರೀ, ನನ್ಗಲ್ಲ. ನಾನೊಬ್ಬ ಸಾಮಾನ್ಯವಾದ ಮನುಷ್ಯ, ನನ್ಗೇನಿದೆ ಕಳ್ಕೊಳಕ್ಕೆ?
ನಿಮಗೆ ಆ ಎಚ್ಚರಿಕೆ ಇರ್ಬೇಕು. ಶೋಭಾ ವಿಷಯನ ಸಾಲ್ವ್ ಮಾಡ್ಕೊಳ್ಳೋ ರೀತಿನ ಇದು. ನಾನು ಅವತ್ತೇ ಇನ್ನೊಂದು ಚಾನಲ್ ಹೇಳಿದೆ, ಹೇಳಿ ಏನ್ ಮಾಡ್ಬೇಕು?
ನನ್ನ ಹಳೆ ವಿಚಾರಗಳನ್ನ ನಾನು ಮಾತಾಡೋಕ್ ಇಷ್ಟಪಡಲ್ಲ.
ಮತ್ತೆ ಯಾಕೆ ಮಾತಾಡಿದ್ರೆ ಒಂದ್ ವರ್ಷ ಆಯ್ತು ಸಂಪರ್ಕನೇ ಇಲ್ಲ ಅಂತ ಯಾಕೆ ಸುಳ್ಳು ಹೇಳ್ತೀರಿ?
ನಾನ್ ಸುಳ್ಳು ಯಾವ್ದನ್ನು ಹೇಳಿಲ್ಲ, ನನಗೆ ಇಷ್ಟ ಇಲ್ಲ.
ಬಿಡಿ ಮತ್ತೆ.
ನಮ್ಮ ಸಂಬಂಧ ಮುರಿದು ಹೋಗಿರೋದು ನಿಜ ನಮ್ಮ ಮನಸ್ಸಲ್ಲಿ. ಅದನ್ನ ಯಾಕೆ ಪುನಃ ಪುನಃ ಎತ್ತಬೇಕು?
ಅಫ್ಕೋರ್ಸ್ ನಾನೇ ಲೆಕ್ಕುತ್ತಾ ಇದ್ದೀನಿ. ನೀವು ಇನ್ನೊಂದ್ ಯಾವ್ದೋ ಚಾನಲ್ ಅಲ್ಲಿ ಪ್ರಶ್ನೆ ಮಾಡಿದ್ರೆ ಇಲ್ಲಿ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ.
ನಾನು ಎಲ್ಲಿ ಎತ್ತಿದ್ದೀನಿ?
ಹೇಳಿದ್ರಲ್ಲ ಬೆಳಗ್ಗೆನು ಬೆಳೆ
ನಾನು ಎಲ್ಲಿ ಎತ್ತಿದ್ದೀನಿ ಈ ಪ್ರಕರಣದಲ್ಲಿ? ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮ್ಗೆ ಕಾಳಜಿ ಇದ್ರೆ ಈ ವಿಚಾರನ ಬಿಟ್ಟು ಹಾಕಿ.
ನಾನ್ ಬಿಟ್ಟಾಕಿದ್ದೀನಿ ತಾಯಿ, ನೀವೇ ಶುರು ಮಾಡ್ತಾ ಇರೋದು ಇದನ್ನ.
ನನಗ್ ನೋವಾಗಿತ್ತು, ನೋವನ್ನ ಅನುಭವಿಸ್ತಾ ಇದ್ದೀನಿ. ನಿಮ್ಮ ವಿರುದ್ಧ ನಾನು ಎಲ್ಲೂ ಮಾತಾಡಿಲ್ಲ ಮಾಧ್ಯಮದಲ್ಲಿ.
ನೀವು ಶುರು ಮಾಡಿರೋದು, ನಾನಲ್ಲ.
ನನ್ಗೆ ನೋವಾಗಿದ್ರು ನಾನು ಮಾತಾಡಿಲ್ಲ.
ನಾನು ಮಾತಾಡಿಲ್ಲ.
ಯಾಕೆ ಹೆದರ್ತಿದ್ದೀರಿ ಚಾನೆಲ್ ಅಲ್ಲಿ ನನ್ನನ್ನ?
ಛೇ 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 ಛೇ. ಹಿಂಗೆ ಏನೇನೋ ಮಾತಾಡ್ಬಿಡ್ಬಾರ್ದು.
ಯಾಕೆ ಹೆದರ್ಸೋಂತ ಪ್ರಯತ್ನ ಪಡ್ತೀರಿ ನನ್ನನ್ನ?
ಹೆದರ್ಸ್ತಾ ಇರೋದು ಯಾರು ನೀವೇ ಯೋಚನೆ ಮಾಡಿ.
ನಿಮ್ಮಿಂದ ನನಗೆ ಅನ್ಯಾಯ ಆಗಿದ್ದು ನಾನು ಯಾವತ್ತಾರು ಮಾತಾಡಿದ್ದೀನ? ನೀವು ಮಾತಾಡ್ತೀನಿ ಮಾಧ್ಯಮಕ್ಕೆ ಹೋಗಿ ಅಂತ ನೀವು ರಿಕ್ವೆಸ್ಟ್ ಮಾಡಿದಾಗ ನಾನು ಮಾತಾಡಿದ್ದೀನ?
ಯಾರು
ನಾನು ಮಾತಾಡಿದ್ದೀನ?
ಏನ್ ರಿಕ್ವೆಸ್ಟ್ ಯಾರು ಮಾಡಿದ್ವಲ್ಲ?
ಈ ಮದುವೆ ವಿಚಾರದಲ್ಲಿ ನನಗೆ ನೋವಾದಾಗ ನಾನು ಏನಾದ್ರು ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ದೀನ?
ನಾನೇ
ನಿಮ್ಮ ಮೇಲೆ ಆರೋಪ ಮಾಡಿದ್ದೀನ ನಾನು?
ಹೇಳಿದ್ನಲ್ಲ, ನನ್ನಿಂದ ತಪ್ಪಾಗಿದೆ, ಆಕೆ ತೊಂದರೆ ಆಗಿದೆ ಅಂತ ನಾನೇ ಹೇಳಿದಿನಲ್ವಾ?
ಮಾಡಿದಿರಲ್ವಾ? ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ, ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ವಿಚಾರ ಮಾತಾಡೋದು ಬಿಟ್ಬಿಡಿ, ನನ್ನನ್ನು ಬದುಕೋಕ್ ಬಿಡಿ,
ಮಾತಾಡ್ತಿರೋದು ನೀವು ನೋಡಿ, ಎಮೋಷನಲ್ ಆಗೋದಲ್ಲ.
ನನ್ನನ್ನ ಬದುಕೋಕ್ ಬಿಡಿ. ದಯವಿಟ್ಟು ನಾನು ಈ ಮಾಧ್ಯಮದಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ. ನನ್ನದು ಒಂದು ಮಗಳಿದ್ದಾಳೆ. ನಾನು ಇವತ್ತು ನಡುನೀರಿನಲ್ಲಿ ಒಬ್ಬಂಟಿಯಾಗಿ ಬಿದ್ದಿದ್ದೀನಿ.
ನಾನು
ನನ್ನ ಜೀವನದಲ್ಲಿ ಆಗದಂತ ನೋವುಗಳಿಂದ ನಾನು ಒಬ್ಬಳೇ ಸಾಯ್ತಾ ಇದ್ದೀನಿ.
ಮಾತಾಡ್ತಾ ಇರೋದು ನಾನಲ್ಲ,
ದಯವಿಟ್ಟು ನಿಮ್ ಕೈ ಮುಗಿದ್ದೀನಿ ಚಂದ್ರಚೂಡ್ ಚಕ್ರವರ್ತಿ ಅವರೇ, ನನ್ನನ್ನು ಬದುಕಕ್ ಬಿಡಿ,
ಮಾತಾಡ್ತಾ ಇರೋದು ನೀವು. Yes, there is another name Suri ಅಂತ.
ನನ್ನನ್ನು ಬದುಕಕ್ ಬಿಡಿ.
ಆಯ್ತಾ? ನಾನು ಯಾವುದೇ ಕಾರಣಕ್ಕೂ ನಿಮ್ಮ ವಿರುದ್ಧ ಒಂದೇ ಒಂದು ತಪ್ಪು ಮಾತಾಡಿಲ್ಲ, ಮಾತಾಡೋ ಅವಶ್ಯಕತೆ ನನಗಿಲ್ಲ. ನೀವು ಹಾಗೆ ಚಾನಲ್ಗಳಿಗೆ ಈ ಸುದ್ದಿಗಳೆಲ್ಲ ತಂದು ತಂದು ಮಾಡೋ ಸ್ಪಷ್ಟನೆ ಕೊಡ್ತಾ ಇದ್ದೀನಿ ಅಷ್ಟೇ. ಸುಳ್ಳು ಹೇಳಿದ್ರಿ ನೀವು ಒಂದು ಚಾನಲ್ ಅಲ್ಲಿ, ಒಂದ್ ವರ್ಷ ಆಯ್ತು ನನ್ಗೂ ಅವ್ರಿಗೂ ಆತನಿಗೂ ನನ್ಗೂ ಸಂಪರ್ಕನೇ ಇಲ್ಲ ಅಂತ ಹೇಳಿದ್ರಿ. ನಾನು ಪ್ರೂವ್ ಮಾಡ್ತೀನಿ ಸಂಪರ್ಕ ಯಾವಾಗಿತ್ತು ಅಂತ. ಸ್ಪಷ್ಟವಾಗಿ ಹೇಳ್ತೀನಿ ನೋಡಿ ಅಮ್ಮ, ಸ್ಕ್ರಿಪ್ಟೆಡ್ ಹೆಂಗಾದ್ರು ಇದು ಒಂದು ವಾರಪತ್ರಿಕೆಯಲ್ಲಿ ಒಂದು ತಿಂಗಳಿಂದ ಬಂದಿದೆ ಅಮ್ಮ. ನನ್ನ ಖಾಸಗಿ ಫೋಟೋಗಳ ಸಮೇತ ಬಂದಿದೆ. ಕೋರ್ಟಲ್ಲಿ I am going to ask the source.
ಹ್ಮ್ ಹ್ಮ್
ಇದು ನ್ಯಾಯಾಲಯಕ್ಕೆ ಯಾರು ಕೊಟ್ಟರು ಸೋರ್ಸ್ ಬರಲೇಬೇಕಮ್ಮ, ಆಯ್ತಾ? ಒಂದು, ನಾನು 18 ವರ್ಷ ಪತ್ರಕರ್ತನ ಕೆಲಸ ಮಾಡಿದ್ದೀನಿ. ಎರಡನೇ ವಿಷಯ, ನೀವು ಗಮನಿಸಿದಂಗೆ ನಾನು ಎಲ್ಲಾದ್ರೂ ಶ್ರುತಿ ಅವ್ರ ವಿರುದ್ಧ ಆಗ್ಲಿ ಆಕೆ ಬಗ್ಗೆ ಒಂದು ಕೆಟ್ಟ ಮಾತಂತ ಪದ ನಾನು ಆಡಿದಿನ? ನನ್ನ ಜೀವನದಲ್ಲಿ ನಾನು ಆಡೋಲ್ಲಮ್ಮ, ಅವ್ರ ಬಗ್ಗೆ ನಾನು ಗೌರವ ಇದೆ. ಈಗಲೂ ಇದೇನೋ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಇಷ್ಟು ಅಂತಂದ್ರೆ, ಸ್ಕ್ರಿಪ್ಟೆಡ್ ಆಗಿ ಏನೋ ನೋಡಿ, ಆಡಿಯೋ ಒಂದೇ ದಿನ ರಿಲೀಸ್ ಆಗುತ್ತೆ, ರಾಜಣ್ಣ ಮತ್ತು ಶ್ರುತಿ ಅವರು ಮಾತಾಡೋ ಆಡಿಯೋ ಅವತ್ತೇ ಬರುತ್ತೆ, ಅವತ್ತೇ ಇವರು ಕಬ್ಬನ್ ಪಾರ್ಕ್ ಅಲ್ಲಿ ನಿಂತ್ಕೊಂಡು ಚಾನಲ್ಗಳಿಗೆ ಇಂಟರ್ವ್ಯೂ ಕೊಡ್ತಾರೆ, ಅವತ್ತೇ ಕೇಸ್ ಹೋಗ್ತಾರೆ, ಇಂಜೆಕ್ಷನ್ ಆರ್ಡರ್ ಇದೆ ಸೆಪ್ಟೆಂಬರ್ 16 ಅಥವಾ 27ರ ತನಕ, ಆರ್ಡರ್ನ ಇವರೇ ವೈಲೇಟ್ ಮಾಡ್ತಾರೆ, ಎಲ್ಲವನ್ನೂ ಇವರೇ ಮಾಡ್ತಾ ಇದ್ದಾರೆ.
ಹ್ಮ್
ನಾನೇನಾದ್ರು ಮಾಡ್ತಾ ಇದ್ದೀನಮ್ಮ, ನನ್ನ ಪಾಡಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನಾನು ಕುಡಿದು ಬಂದೆ, ಗಲಾಟೆ ಮಾಡಿದೆ, ಇನ್ನೊಂದು ಮಾಡಿದೆ ಅಂತ CCTVದು ಒಂದು ಸ್ಟಿಲ್ ಇಟ್ಕೊಂಡ್ಬಿಟ್ಟು ಸುಳ್ಳುಗಳು ಹೇಳುವಾಗ ಅದಕ್ಕೆ ಉತ್ತರ ಕೊಡಕ್ ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ ನನ್ನ ವಿಷಯ. ಅದನ್ನು ನಾನು ಮಾಡಬಾರ್ದು ಅಂತ ಸುಮ್ಮನೆ ಇರ್ತೀನಿ ಹೇಳಿ ಅವ್ರನ್ನ. ಆದ್ರೆ ಅವ್ರು ನಿನ್ನೆ ಒಂದ್ ಚಾನಲ್ ಹೇಳಿದ್ರು, ನನಗೂ ಆತಂದು ಸಂಪರ್ಕ ಕಡ್ದು ಒಂದು ವರ್ಷ ಆಗೋಗಿದೆ ಅಂದ್ರು. ಪ್ರೂವ್ ಮಾಡ್ಲಿ ಅವ್ರದ್ದು, ನಾನು ಪ್ರೂವ್ ಮಾಡ್ತೀನಿ. I will go to test, ಏನೇ ಟೆಸ್ಟ್, ಯಾವಾಗ ಸಂಪರ್ಕ ಯಾವ ರೀತಿ ಆಯ್ತು ಅಂತ. ಯಾಕೆ ಸುಳ್ಳು ಹೇಳ್ತಾ ಇದೀರಿ? ಹೇಳ್ಬಿಡಿ ನನಗೊಂದು ಮಾತು, ಹೌದಪ್ಪ ನಿನ್ ಬಗ್ಗೆ ನಾನು ಸುಳ್ಳು ಹೇಳ್ಕೊಂಡೆ ನಾನು ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೋಬೇಕು, ನಾನು ಅದಕ್ಕೂ ರೆಡಿ.
ನಾನು ಯಾವಾಗ್ಲಾದ್ರು ಭೇಟಿಯಾಗಿರ್ಲಿಮ್ಮ, ನನ್ನ ಜೀವನದಲ್ಲಿ ಅವ್ರೇನೂ ಅಲ್ಲ.
ನನಗೂ ಅವ್ರೇನು ಅಲ್ಲ, ಅದನ್ನ ನಾನು ಯಾವತ್ತೂ ಹೇಳಾಯ್ತಲ್ಲ.
ಅವ್ರನ್ನ ಕಡ್ಕೊಂಡಿರೋಳು, ನೊಂದ್ಕೊಂಡಿರೋಳು. ಅವ್ರಿಗೆ ಕೇಳಿ ನಾನ್
ನೋಡಿ, ಸುದ್ದಿ ಪಾಯಿಂಟ್ ಮಾತಾಡಿದ್ರೆ ನಾನು ಮಾತಾಡ್ತೀನಿ, ಏನೋ ಮಾತಾಡಿದ್ರೆ ವ್ಯರ್ಥಮ್ಮ, ಸುಮ್ಮನೆ ಅಟೆಂಡ್ ಮಾಡೋದು ಬೇಡ, ಕಾಲಹರಣ ಅಷ್ಟೇ. ಮಾತಾಡಿದ್ದಾರೆ, CCTV video ತೆಗ್ಸಿ, ನಾನು ಕೋರ್ಟ್ ಅಲ್ಲಿ ಇಷ್ಟು ದೊಡ್ಡದಾದ್ಮೇಲೆ ಕೇಳೇ ಕೇಳ್ತೀನಿ, ಕಮಾಂಡ್ ಟೆಕ್ಸ್ ವಿಡಿಯೋ ಅಂತ ಕೇಳ್ತೀನಿ. ವಿಡಿಯೋ ಯಾಕಮ್ಮ ಒಬ್ರ ಮೇಲೆ ಸುಳ್ಳು ಸುಳ್ಳು ಹೇಳ್ತೀರಾ ನೀವು? ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಳಿ, ಸಂತೋಷ. ನಮ್ ಸಹಾಯ ಬೇಕಾದ್ರೆ ಕೇಳಿ ಮಾಡ್ತೀವಿ, ನನಗೆ ಹ್ಯುಮ್ಯಾನಿಟಿ ಇದೆ. ಸುಮ್ಮನೆ ನನ್ನನ್ನ ಯಾಕೆ ದೂರ್ತೀರಿ? ನಾನು ಬಡ ಪತ್ರಕರ್ತ, ನಾನು ಸಾಮಾನ್ಯವಾಗಿ ಬದುಕ್ತಾ ಇರೋಣ, ನನ್ ಬದುಕಕ್ ಬಿಡಿ. ನಾನು ಹೆಂಡತಿ ಮಕ್ಕಳನ್ನ ಡೈವರ್ಸ್ ತಗೊಂಡು ಕಷ್ಟಪಟ್ಟು ಬಿಟ್ಟು ನನಗೊಬ್ಳು ಮಗಳಿದ್ದಾಳೆ. ನನ್ನ ಮಗಳು ಕೇಳ್ತಾಳೆ, ಏನಪ್ಪಾ ಆಕೆಗೆ ಒಳ್ಳೇದಾಗೋದಾದ್ರೆ, ಅವ್ರಿಗೆ ಒಳ್ಳೇದಾಗೋದಾದ್ರೆ, ಅವ್ರಿಗೆ ಇದರಿಂದ ಒಳ್ಳೇದಾಗುತ್ತೆ ಅಂದ್ರೆ ನಾನು ಏನು ಮಾಡಬೇಕಾದ್ರು ಮಾಡೋಕ್ಕಾದ್ರೂ ಒಬ್ಬ ಮನುಷ್ಯನಾಗಿ ಸಿದ್ಧ, ಯಾವತ್ತಿಗಾದ್ರೂ ಸಿದ್ಧ. ನಾನು ಇದನ್ನ ಯಾವತ್ತಿಂದನೂ ಹೇಳ್ತಾ ಬರ್ತಾ ಇದ್ದೀನಿ. ಅದನ್ನ ಬಿಟ್ಟು ಸುಳ್ಳೆಲ್ಲ ಹೇಳ್ಬಾರ್ದು. ಕೇಳಿ, ಮೇ 23, 20 ಮೇ ಒಂದ್ ನಿಮಿಷ, ಮೇ 30ನೇ ತಾರೀಕು ರಾತ್ರಿ ಏನ್ ನಡೀತು ಅಂತ ಕೇಳಿ ಅವ್ರನ್ನ. ಉತ್ತರ ಕೊಡಲ್ಲಮ್ಮ ಅವರು. ಅವ್ರಿಗೆ ಆಪಾದನೆ ಮಾಡೋದು ಅಂತ ಗೊತ್ತು, ಕೇಳಿಸ್ಕೊಳಲ್ಲ ಅವ್ರು ನಮ್ದು ಯಾರ್ದನ್ನು. ನನ್ ಕೇಳ್ತಾರೆ ಚಾನಲ್ ಕೈ ಮುಗಿದು ಕೇಳ್ಕೊ, ನನ್ನ ಬಗ್ಗೆ ಮಾತಾಡ್ಬಿಡಿ ಅಂದ್ರೆ ನೀವೇ ಹೇಳಿದ್, ನಾನ್ ಮಾತಾಡಿದ್ದೀನಿಲ್ಲ, ಅದು ನನಗೆ ಬೇಕಾಯ್ತು. ಮೇ 30ನೇ ತಾರೀಕು ಅವ್ರ ಮೇಲೆ ರಾತ್ರಿ ಏನ್ ನಡೀತು ಕೇಳಿ, ತಕ್ಷಣ ಕೇಳಿ CCTV footage ಅದು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.